ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಪ್ರತಿ ಭಾನುವಾರ ಬೆಳಗ್ಗೆ ಬರುವ ಕಾಮಿಡಿ ಪ್ರೋಮೋ ಅದು ಗಿಲ್ಲಿಗೆ ರಿಲೇಟೆಡ್ ಆಗಿರುತ್ತೆ. ಈ ಬಾರಿ ಕೂಡ ಗಿಲ್ಲಿ ರಿಲೇಟೆಡ್ ಪ್ರೋಮೋ ಹಾಕಿದ್ದಾರೆ. ಆದರೆ ಈ ಬಾರಿ ಕಾಮಿಡಿ ಫೀಲ್ ಬರ್ತಿಲ್ಲ. ಆದರೂ ಇದು ಮುಂದೆ ಬರುತ್ತಿರುವ ವಾರಕ್ಕೆ ಒಂದು ಮಜೆದಾರ್ ಬೇಸ್ ಸೆಟ್ ಮಾಡ್ತಿದೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಏನು? ಈ ಪ್ರೋಮೋ ಹಿಂದಿರುವ ಕಥೆಯನ್ನು ಬನ್ನಿ ಡೀಟೇಲ್ ಆಗಿ ನೋಡೋಣ. ಪ್ರೋಮೋದಲ್ಲಿ ಗಿಲ್ಲಿಗೆ ಮನೆಗೆ ಫೋನ್ ಮಾಡುವ ಸನ್ನಿವೇಶ ತೋರಿಸಿದಂತೆ ಕಾಣಿಸುತ್ತೆ. ಮೋಕ್ಷಿತ ಅದನ್ನೇ ಒಮ್ಮೆ ಮಾತಿನ ವಿಷಯ ಮಾಡಿರುವಂತೆ ತೋರುತ್ತದೆ. ಈ ಕಾನ್ಸೆಪ್ಟ್ ಅಂದರೆ ನೀವು ಯಾರದ್ದು ಮನಸ್ಸಿನ ಮಾತು ಹೇಳ್ಬೇಕಂತ ಬಿಗ್ ಬಾಸ್ ಒಂಥರ ಸನ್ನಿವೇಶ ಕೊಡ್ತಾರೆ. ಇದು ಟಾಸ್ಕ್ ಪ್ಲಸ್ ಎಮೋಷನ್ ಮಿಕ್ಸ್ ಮಾಡೋ ಬಿಗ್ ಬಾಸ್ ಸ್ಟೈಲ್. ಇಲ್ಲಿ ಗಿಲ್ಲಿಗೆ ಏನು ಹೇಳ್ತಾರೆ, ಗಿಲ್ಲಿ ಏನು ಕೇಳುತ್ತಾರೆ ಅದು ಮುಂದೆ ತಿಳಿಯುತ್ತೆ. ಮೊದಲು ಆಟದ ನಂತರ ಮಾತು Rajat vs Gilli ಟೋನ್. ರಜತ್ ಹೇಳಿದ ಮಾತು ಮೊದಲು ಆಟ ಆಡು ನಂತರ ಮಾತಾಡು. ಇದು ಈ ಸೀಸನ್ನ ಸ್ಟ್ರಾಂಗ್ ಲೈನ್. ಕಾರಣ ಈ ಸೀಸನ್ ಅರ್ಧ ಜಗಳ ಮಾತಿನ ಮೇಲೆ ಓಡ್ತಿವೆ. ಆದರೆ ಟಾಸ್ಕ್ ಬಂದಾಗ ಗಿಲ್ಲಿ ಎಫರ್ಟ್ ಕೊಡ್ತಾನೋ ಅದು ಸ್ಪಷ್ಟವಾಗಿದೆ. ಆದರೆ ಪಾತ್ರಗಳಿಗೆ ಸಂಬಂಧಿಸಿದಂತೆ ವೇಟರ್, ಕಾಲೇಜ್ ಬಾಯ್ ಪಾತ್ರದ ರೂಲ್ಸ್ ಸಮ್ಟೈಮ್ಸ್ ಮೀರೋದು, ಇದು ಗಿಲ್ಲಿಗೆ ಒಮ್ಮೆಲ್ಲ ನೆಗೆಟಿವ್ ಆಗ್ತಿದೆ. ಇದನ್ನೇ ಸುಧಾರಿಸಿದ್ರೆ ಗಿಲ್ಲಿಯಿಂದ ಇನ್ನೂ ಪರಿಪೂರ್ಣ ಆಟ ಬರುತ್ತೆ. ನಾಲ್ಕು ದಿನ ಗಿಲ್ಲಿ ಸೈಲೆಂಟ್ ಆಗಿದ್ದು ಎಲ್ಲರೂ ಶಾಕ್ ಆಗಿದ್ದೆ. ಅವರು ಯಾರ ಮಾತು ಮನಸ್ಸಿಗೆ ಹಾಕಿಕೊಂಡರು ಅದರ ಆಧಾರದ ಮೇಲೆ ಸ್ವಲ್ಪ ಹಿಂಪಡೆಯಲು ಯೋಚಿಸಿದ್ದಾರೆ ಅಂತ ಕಾಣಿಸುತ್ತೆ. ತಪ್ಪು ಮಾಡಿದರೆ ಒಪ್ಪಿಕೊಳ್ಳೋದು ಇದು ಗಿಲ್ಲಿಯ ಕಂಡ ಗುಣ, ಇದು ಒಳ್ಳೆಯದು. ಇನ್ನು ರಜತ್ ಚೈತ್ರ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ಸ್ ಈಗ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ದಾರೆ. ಕೆಲವರಿಗೆ ಇದು ಅನ್ಫೇರ್ ಅನಿಸಬಹುದು, ಆದರೆ ಬಿಗ್ ಬಾಸ್ ಗೇಮ್ ಅನ್ನು ಸ್ಟ್ರಾಂಗ್ ಸ್ಪೈಸಿ ಎಂಗೇಜ್ಮೆಂಟ್ ಮಾಡೋಕೆ ಇವರಿಬ್ಬರು ಪರ್ಫೆಕ್ಟ್. ರಜತ್ಗೆ ಆಲ್ರೆಡಿ ರಿಯಾಲಿಟಿ ಶೋ ಹ್ಯಾಂಡಲ್ ಮಾಡೋ ಸಖತ್ ಅನುಭವ ಇದೆ. ಯಾವ ಸಿಚುವೇಶನ್ಗೆ ಯಾವ ರಿಯಾಕ್ಷನ್ ಕೊಡಬೇಕು ಎಂಬುದು ಇವರಿಗೆ ಚೆನ್ನಾಗಿ ಗೊತ್ತು. ಸ್ವಲ್ಪ ಟ್ರಿಗರ್, ಸ್ವಲ್ಪ ಪಾಯಿಂಟ್, ಸ್ವಲ್ಪ ಆಟಿಟ್ಯೂಡ್, ಪರ್ಫೆಕ್ಟ್ ಮಿಕ್ಸ್ಚರ್. ಚೈತ್ರ ಅವರ ಮಾತು ಸೀಸನ್ ಅಲ್ಲಿ ಆಲ್ರೆಡಿ ಸ್ಟ್ರಾಂಗ್ ಆಗಿರೋದು ನಿಮಗೆ ಗೊತ್ತು. ಇವರ ಕನ್ಸಿಸ್ಟೆನ್ಸಿ ಮತ್ತು ಕ್ಲಾರಿಟಿ ಗೇಮ್ ಬೇರೆ ಎನರ್ಜಿ ಕೊಡುತ್ತೆ. ಈ ಮೂವರು ಟ್ರಿಗರ್ ಮೇಲೆ ಕ್ಲಾಶ್ ನೆಕ್ಸ್ಟ್ ವೀಕ್ ಫುಲ್ ಲೆವೆಲ್ಸ್ಗೆ ಹೋಗೋದು ಆಲ್ಮೋಸ್ಟ್ ಕನ್ಫರ್ಮ್. ಮಾತು, points, task, argument, mind game ಎಲ್ಲದರಲ್ಲೂ ಕನ್ಫರ್ಮೇಷನ್ ಬರೋದು ಖಚಿತ. ಈ ವಾರ ಗಿಲ್ಲಿ ತಮ್ಮ ಮೇಲೆ ಆದ ಜಗಳ ಟ್ರಿಗರ್ಗಳಿಗೆ ಉತ್ತರ ಕೊಡ್ತಾರ ಅಥವಾ ಸ್ಮೂತ್ಗೆ ಫಾಲೋ ಫಾಲೋ ಮಾಡ್ತಾರ ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ಅವರನ್ನು ಟ್ರ್ಯಾಪ್ ಮಾಡ್ತಾರೆ? ಈ ಪ್ರಶ್ನೆಗೆ ಉತ್ತರ ನೆಕ್ಸ್ಟ್ ವೀಕ್ ಸಿಗುತ್ತೆ. ಒಟ್ಟಿನಲ್ಲಿ next week full fire, full clash, full drama, full entertainment ಇರುತ್ತೆ. ನನ್ನ ಪ್ರಕಾರ ಈ ಎರಡು wild card entries Bigg Boss season ಹನ್ನೆರಡುಗೆ energy ಬೂಸ್ಟ್ ಕೊಡ್ತಾರೆ. ಗೈಸ್, ನಿಮ್ಮ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಂತ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.